ಮನೆಯವರೆಲ್ಲ ಒಪ್ಪಿದ ಹುಡುಗಿ. ಎಂಥವರಾದರೂ ಅವಳ ಸೌಂದರ್ಯಕ್ಕೆ ಮಾರು ಹೋಗುವಂತಹ ಸೌಂದರ್ಯ. ಗುಣವಂತೆ, ವಿದ್ಯಾವಂತೆ, ಜಾಣೆ, ಹಾಗೆ ತುಸು ಹೆಚ್ಚೆ ನಾಚಿಕೆ ಪಡುವ ಹುಡುಗಿ ಸಾರಿಕಾ. ಮೊದಲ ನೋಟಕ್ಕೆ ಒಪ್ಪಿಗೆ ನೀಡಿದ ನಮ್ಮ ಹುಡುಗ ಆಕಾಶ್. ಮದುವೆಯೂ ಆಯಿತು. ಇಬ್ಬರು MNC ಕಂಪನಿಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಮದುವೆಯ ನಂತರ ಸ್ವಲ್ಪ ಕಾಲ ಊರಲ್ಲೇ ಇದ್ದರು. ಆಕಾಶ್ ತಾಯಿ ಲಕ್ಷ್ಮಿ ಸೊಸೆಯ ಮಾತು, ನಡವಳಿಕೆ, ಕೆಲಸ ಹಾಗೂ ಅವಳ ಚುರುಕುತನ ಮೆಚ್ಚಿ ಹೊಗಳುತ್ತಿದ್ದರು. ಯಾವ ಕೆಲಸವೂ ತನ್ನಿಂದಾಗದು ಎಂಬ ಮಾತಿಲ್ಲ. ಲಕ್ಷ್ಮಿಗೆ ಮನೆಯಲ್ಲಿ ಯಾವ ಕೆಲಸವೂ ಬಾಕಿ ಇರಿಸುತ್ತಿರಲಿಲ್ಲ. ಸೊಸೆ ಬಂದ ಮೇಲೆ ಮನೆಯಲ್ಲಿ ಅತ್ತೆ ಮಾವರಿಗೆ ಯಾವುದಕ್ಕೂ ಸಂಕೋಚ ಇಲ್ಲ. ಮನೆಗೆ ಯಾರೇ ಬರಲಿ, ಎಷ್ಟೇ ಜನ ಬರಲಿ ಆದರದಿಂದ ಸ್ವಾಗತಿಸಿ ಅಡುಗೆ ಮಾಡಿ ಬಡಿಸುತ್ತಿದ್ದಳು. ಅವಳ ಆತಿಥ್ಯ ಮೆಚ್ಚಿ ಹೊಗಳದ ಅತಿಥಿ ಇಲ್ಲ. ಆಕಾಶ್ ತಂದೆ ವಿಶ್ವನಾಥ್ ಅವರಿಗೆ ಸೊಸೆ ಎಂದರೆ ಅಚ್ಚುಮೆಚ್ಚು. ಮದುವೆಯ ರಜೆ ಮುಗಿಸಿ ಬೆಂಗಳೂರಿನತ್ತ ಹೊರಟಿತು ನವಜೋಡಿ. ಇಬ್ಬರ ಕೆಲಸಕ್ಕೂ ಹತ್ತಿರವಾಗುವ ಒಂದು ಅಪಾರ್ಟ್ಮೆಂಟ್ ಮಾಡಿಕೊಂಡಿದ್ದರು. ಮನೆಯವರು ನೋಡಿ ಮಾಡಿದ ಮದುವೆ. ಸಂಕೋಚ, ಹಿಂಜರಿಕೆ ಇಬ್ಬರಲ್ಲೂ ಇತ್ತು. ಬೆಳಗ್ಗೆ 4 ಗಂಟೆಗೆ ಏಳುತ್ತಾಳೆ. ಮನೆಗುಡಿಸಿ ಒರೆಸುತ್ತಾಳೆ. ಸ್ನಾನ ನಂತರ ದೇವರ ಪೂಜೆ, ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಆಫೀಸ್ನಲ್ಲಿ ಆಗುತ್ತಿತ್ತು. ಹಾಗಾಗಿ ಊಟದ ತಯಾರಿಕೆಯ ಭಾರವಿರಲಿಲ್ಲ. ಅಷ್ಟರಲ್ಲಿ ಆಕಾಶ್ ಎದ್ದು ಸ್ನಾನ ಮುಗಿಸಿ ಬರುತ್ತಿದ್ದ. ಅವನು ಬಂದ ನಂತರ ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕುವುದು, ಗಂಡ ಹೆಂಡತಿ ಸೇರಿ ತಿಂಡಿ ತಿನ್ನುತ್ತಿದ್ದರು. ಅಗತ್ಯಕ್ಕಿಂತ ಹೆಚ್ಚಾಗಿ ಮಾತಿಲ್ಲ. ಆಕಾಶ್ ಹೆಂಡತಿಯನ್ನು ಅವಳ ಆಫೀಸ್ಗೆ ಡ್ರಾಪ್ ಮಾಡಿ ತನ್ನ ಆಫೀಸಿಗೆ ಹೊರಡುತ್ತಿದ್ದ. ಹೋಗುವಾಗ ಒಮ್ಮೆ ಮುಖ ನೋಡಿ ಒಂದು ನಗು ಬೀರಿದರೆ ಅದೇ ಅವರಿಬ್ಬರ ಟಾಟಾ ಬಾಯ್ ಬಾಯ್. ಹೀಗೆ ದಿನಗಳು ಉರುಳುತ್ತಿತ್ತು. ಒಂದು ದಿನ ರಾತ್ರಿ ಜೋರಾಗಿ ಮಳೆ ಸುರಿಯುತ್ತಿತ್ತು. ಜೊತೆಗೆ ಮಳೆಯ ಸಹಪಾಠಿಗಳು ಗುಡುಗು ಸಿಡಿಲು. ಇಬ್ಬರು ಮಲಗಿದ್ದರು, ಆದರೆ ನಿದ್ರಿಸಿರಲಿಲ್ಲ. ಸಾರಿಕಾಗೆ ಗುಡುಗು ಸಿಡಿಲೆಂದರೆ ಭಯ. ಮನಸ್ಸಿನಲ್ಲೇ ದೇವರ ಜಪ ಮಾಡುತ್ತಿದ್ದಳು. ಮಳೆಯೇನೋ ಕಡಿಮೆಯಾಗುತ್ತಾ ಬಂತು, ಆದರೆ ಗುಡುಗು ಸಿಡಿಲು ಇನ್ನೂ ತಮ್ಮ ಆರ್ಭಟ ತೋರುತ್ತಲೇ ಇತ್ತು. ಅದೇ ಸಮಯ ಸಾರಿಕಾಗೆ ನೀರು ಕುಡಿಯಬೇಕಾಯಿತು. ಗುಡುಗು ಸಿಡಿಲು ನಿಲ್ಲಲೆಂದು ಕಾದು ಕಾದು ಇನ್ನಾಗದು ಎಂದೆನಿಸಿತು. ಸ್ವಲ್ಪ ಪಕ್ಕದಲ್ಲಿ ನೀರಿದ್ದರೂ ಅವಳಿಗೆ ಎದ್ದು ಹೋಗಿ ನೀರು ಕುಡಿಯಲು ಧೈರ್ಯ ಸಾಲದು. ಹೋಗದಿದ್ದರೆ ಬಾಯಾರಿಕೆ ನಿಲ್ಲದು. ಎರಡೆರಡು ಬಾರಿ ಗಂಡನ ಕಡೆ ನೋಡಿದಳು. ಹೇಳಲು ಏನೋ ಸಂಕೋಚ, ಏನೆಂದುಕೊಳ್ಳುವರೋ ಏನೋ, ಹೇಳಲು ಹಿಂಜರಿಯುತ್ತಿದ್ದಾಳೆ ಎನ್ನುವುದು ತಿಳಿಯಿತವನಿಗೆ. ಏನಾದರೂ ಬೇಕಿತ್ತಾ ಕೇಳಿದ ಆಕಾಶ್. ನಿಧಾನಕ್ಕೆ ಒಂದೊಂದೇ ಪದ ಬಾಯಿಂದ ಹೊರಬಿತ್ತು. ನೀರು ಬೇಕಿತ್ತು. ಇಲ್ಲೇ ಇದೆ, ತಗೋಬಹುದಲ್ಲ, ಅದರಲ್ಲೇನಿದೆ ಎಂಬಂತೆ ಉತ್ತರಿಸಿದ. ಗುಡುಗು ಎನ್ನುತ್ತಿರುವಾಗಲೇ ಚಟೀರೆಂದು ಸದ್ದು ಮಾಡಿದ ಗುಡುಗುರಾಯ. ಅವನಿಗೆ ಅರ್ಥವಾಯಿತು. ಸರಿ, ನಾನು ನಿನ್ನ ಜೊತೆಗಿರುವೆ ಎಂದು 4 ಹೆಜ್ಜೆ ಅಂತರವಾದರೂ ಅವನ ಕೈ ಹಿಡಿದೇ ಹೋದಳು. ಅವನಿಗೆ ನಗು ಬಂತು. ಮತ್ತೆ ಬಾಂಬ್ ಬಿದ್ದ ಹಾಗೆ ಗುಡುಗು ಅಪ್ಪಳಿಸಿತು ಒಮ್ಮೆಲೆ. ಆಕಾಶ್ ಹೆದರಿ ಗೋಡೆಗೆ ಒರಗಿದ. ಪಕ್ಕದಲ್ಲಿ ನೀರು ಕುಡಿಯುತ್ತಿದ್ದ ಸಾರಿಕಾ ಕೈಯಿಂದ ಬಾಟಲ್ ಕೆಳಗೆ ಬಿದ್ದಿತು. ಛೆಛೆ, ಗಂಡಸಾಗಿ ನಾನು ಗುಡುಗಿಗೆ ಹೆದರುವುದೇ ಎಂದು ಶರ್ಟ್ ಕಾಲರ್ ಸರಿಪಡಿಸಿ ನೀರಿನ ಬಾಟಲ್ ಎತ್ತಿಟ್ಟು ಏನೂ ಆಗಲೇ ಇಲ್ಲ ಎಂಬಂತೆ ನಿಂತನು.
ಬೆಳಿಗ್ಗೆ ಆಫೀಸಿಗೆ ಹೊರಟಿದ್ದರು. ಕಾರ್ ಓಡಿಸುತ್ತಿದ್ದವನು ಹೆಂಡತಿಯನ್ನು ಕೆಣಕಬೇಕೆನಿಸಿತು ಆಕಾಶ್ಗೆ. ನಿನ್ನೆಯ ಗುಡುಗು ಸಿಡಿಲಿನ ನೆಪ ಹಿಡಿದು ನೀನು ತುಂಬ ಧೈರ್ಯವಂತೆ ಅನಿಸುತ್ತೆ ಅಲ್ವಾ? ಹೌದು, ಹಾಗೆ ನೀವು ನನಗಿಂತ ಧೈರ್ಯವಂತರು ಅನ್ನೋದು ಬೆಳಿಗ್ಗೆ ಒಡೆದು ಹೋದ ನೀರಿನ ಬಾಟಲ್ ನೋಡಿದ ಮೇಲೆ ತಿಳಿಯಿತು ಎಂದು ನಕ್ಕಳು. ಆಕಾಶ್ ಪೆಚ್ಚಾದ. ಮೊದಲನೆಯದಾಗಿ ಅವಳಿಂದ ಊಹಿಸಿರದ ಪ್ರತಿಕ್ರಿಯೆ, ಎರಡನೆಯದಾಗಿ ತನಗೆ ತಿರುಗುಬಾಣ ಬಿಟ್ಟಿದ್ದು. ಪರವಾಗಿಲ್ಲ, ಹುಡುಗಿ ಜೋರಾಗೇ ಇದ್ದಾಳೆ ಎನಿಸಿತು. ಅಯ್ಯೋ, ನನ್ನ ಮರ್ಯಾದೆ ತೆಗಿತಾ ಇದ್ದಾಳೆ, ಒಂದು ಹುಡುಗಿಯ ಮುಂದೆ ನಾನು ಇಷ್ಟು ಚೀಪಾಗುವುದೇ ನೋ ಎಂದುಕೊಂಡು ನಾನೇನು ಹೆದರಿರಲಿಲ್ಲ, ಅದು ಅಕಸ್ಮಾತ್ತಾಗಿ ಒಮ್ಮೆಲೆ ಬಂತಲ್ಲ, ಅದಕ್ಕೆ ಸ್ವಲ್ಪ ವಿಚಲಿತ ಆಗಿದ್ದು ಅಷ್ಟೆ. ಹೋ ಹೌದಾ, ನಾನೇನೋ ನೀರಿನ ಬಾಟಲಿ ಹೆದರಿ ಬಿದ್ದಿತ್ತೇನೋ ಎಂದುಕೊಂಡೆ. ನೋಡು, ನೀನು ನನಗೆ ಅಷ್ಟೆಲ್ಲ ಅಂಡರ್ ಎಸ್ಟಿಮೇಟ್ ಮಾಡಬೇಡ. ಈಗ ತಮ್ಮ ಆಫೀಸ್ ಬಂತು, ಇನ್ನು ತಾವು ಎಂದು ಇಳಿಯಲು ಕೈ ಸನ್ನೆ ಮಾಡಿದನು. ಅವನ ಹಿಂಡಿದ ಮುಖ ನೋಡಿ ನಕ್ಕು, ಯಾರಿಗೂ ಹೇಳಲ್ಲ, ಹೆದರಬೇಡಿ ಎಂದು ಓಡಿದಳು. ಒಂದು ಕ್ಷಣ ನಕ್ಕು ಮುಂದೆ ಕಾರು ಚಲಾಯಿಸಿದ. ಎಂದಿನಂತೆ ರಾತ್ರಿ ಊಟದ ನಂತರ ತಂದೆ ತಾಯಿಗೆ ಫೋನ್ ಮಾಡಿದನು ಆಕಾಶ್. ಹೆಂಡತಿಯ ಪುಕ್ಕಲತನ ಪರಿಚಯ ಮಾಡಿಸಿದನು. ಸಾರಿಕಾ ಕೋಪ ಮಿಶ್ರಿತ ನಗುವಿನೊಂದಿಗೆ ಅವನನ್ನು ಗುರಾಯಿಸುತ್ತಿದ್ದಳು. ಲಕ್ಷ್ಮಿ ಸೊಸೆಯೊಡನೆ ಮಾತನಾಡಲು ಫೋನ್ ಅವಳಿಗೆ ನೀಡಲು ಹೇಳಿದರು. ಇವಳೇನಾದರೂ ತಾನು ಹೆದರಿದ್ದು ಹೇಳಿಬಿಟ್ಟರೆ ಉಗುಳು ನುಂಗಿದ. ಅಷ್ಟರಲ್ಲಿ ಸಾರಿಕಾ ಬಂದು ಫೋನ್ ಕಿತ್ತುಕೊಂಡಳು. ನಿನ್ನೆ ಹೆದರಿದೆಯೇನಮ್ಮ ಎಂದು ಕೇಳಿದರು ಲಕ್ಷ್ಮಿ. ಇಲ್ಲ ಅತ್ತೆ, ಗುಡುಗು ಸಿಡಿಲು ಎಂದರೆ ಸ್ವಲ್ಪ ಭಯ ಅಷ್ಟೆ. ಭಯವಾಗುವುದಾದರೆ ನಿನ್ನ ಗಂಡನ ಜೊತೆಗೆ ಇರು ಎಂದರು. ಅದು ಆಕಾಶ್ಗೂ ಕೇಳಿಸಿತು. ಸಾರಿಕಾ ಓರೆಗಣ್ಣಿನಲ್ಲಿ ಅವನನ್ನು ಕಂಡು ಸರಿಯತ್ತೆ, ಅವರ ಜೊತೆ ಇರ್ತೀನಿ ಎಂದಳು. ಇವಳೆಲ್ಲಿ ತನ್ನ ಮರ್ಯಾದೆ ಕಳೀತಾಳೋ ಎಂದು ಯೋಚಿಸುತ್ತಿದ್ದ. ಆದರೆ ಅವಳು ಹಾಗೆ ಮಾಡದಿದ್ದು ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಂತಾಯಿತು. ಅಲ್ಲೊಂದು ಇಲ್ಲೊಂದು ಮಾತನಾಡುತ್ತಿದ್ದ ಜೋಡಿ ಈಗ ಪರಸ್ಪರ ಕಾಲೆಳೆದು ಸಮಯ ಸಾಗಿಸುತ್ತಿದ್ದರು. ಆಕಾಶ್ ಕೆಲಸದಲ್ಲಿ ನಿಪುಣನೇ. ಆದರೆ ಕೆಲಸದ ಒತ್ತಡ ಹೆಚ್ಚಾದಾಗ ಸಹಚರರ ಕೆಲಸದಲ್ಲಿ ತಪ್ಪುಗಳು ಕಂಡು ಬಂದರೆ ಹಿಗ್ಗಾಮುಗ್ಗ ಬೈತಿದ್ದ. ಆದರೆ ಸಾರಿಕಾ ಅಂತಹ ಸಮಯದಲ್ಲಿಯೂ ತಾಳ್ಮೆಯಿಂದ ತಪ್ಪುಗಳನ್ನು ಸರಿಪಡಿಸಿ ಅವರಿಗೆ ಧೈರ್ಯ ತುಂಬುತ್ತಿದ್ದಳು. ಅವಳು ಮನೆಯಲ್ಲಿದ್ದಾಗ ಅವಳ ಸಹಚರರ ಜೊತೆ ಮಾತನಾಡುವುದನ್ನು ಕೇಳಿ ಅವಳ ತಾಳ್ಮೆ ಹಾಗೂ ಶಾಂತತೆಯ ಮೆಚ್ಚುಗೆ ವ್ಯಕ್ತಪಡಿಸಿದ ಆಕಾಶ್. ಸಾರಿಕಾ ಹಬ್ಬಕ್ಕೆ ಮನೆ ಮುಂದೆ ರಂಗೋಲಿ ಹಾಕುವಾಗ ತಾನೊಂದು ಚುಕ್ಕಿ ಇಟ್ಟು ಇಡೀ ರಂಗೋಲಿ ತಾನೇ ಹಾಕಿದ್ದು ಎಂದು ತಾಯಿಗೆ ಹೇಳಿ ಬೀಗುತ್ತಿದ್ದ ಆಕಾಶ್. ಮಗನ ತುಂಟತನ ಅರಿವಿದ್ದ ಲಕ್ಷ್ಮಿ ನಕ್ಕು ಸುಮ್ಮನಾಗುತ್ತಿದ್ದರು. ಪ್ರತಿದಿನ ನೀನೇ ಎಲ್ಲ ಮನೆ ಕೆಲಸ ಮಾಡ್ತೀಯ, ಬೆಳಗ್ಗೆ 5ರಿಂದ ರಾತ್ರಿ 10ರವರೆಗೆ ಏನಾದರೂ ಒಂದು ಮಾಡ್ತಾನೇ ಇರ್ತೀಯ. ಇವತ್ತು ಭಾನುವಾರ, ಸೊ ನಿನಗೆ ಇವತ್ತು ಫುಲ್ ರೆಸ್ಟ್. ಇವತ್ತಿನ ಎಲ್ಲ ಕೆಲಸ ನಾನೇ ಮಾಡ್ತೀನಿ ಎಂದು ಸಾರಿಕಾನ ಅಡುಗೆ ಕೋಣೆಯಿಂದ ಹೊರಗೆ ಕಳುಹಿಸಿದ. ನಾನು ಏನಾದರೂ ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಮುಂದೆ ಬಂದವಳನ್ನು ತಡೆದು ಸೋಫಾ ಮೇಲೆ ಕೂರಿಸಿ ಟಿವಿ ಹಚ್ಚಿ ರಿಮೋಟ್ ಕೈಗೆ ಕೊಟ್ಟು ಬಂದ. ಒಂದೊಂದು ಗಳಿಗೆಗೆ ಒಂದೊಂದು ತರಹದ ವಾಸನೆ ಮೂಗಿಗೆ ಬಡಿಯುತ್ತಿತ್ತು ಅಡುಗೆ ಕೋಣೆಯಿಂದ.
ಸಾರಿಕಾಗೆ ಏನೊಂದು ಅರ್ಥವಾಗುತ್ತಿರಲಿಲ್ಲ. ಎದ್ದು ನೋಡೋಣವೆಂದರೆ ನಾನು ಹೇಳೋ ತನಕ ಈ ಜಾಗ ಬಿಟ್ಟು ಕದಲಬಾರದು ಎಂಬ ಗಂಡನ ಆಜ್ಞೆ. ಸಾರಿಕಾಗೆ ಸಣ್ಣದಾಗಿ ಹೊಟ್ಟೆ ಚುರುಗುಡಲು ಶುರುವಾಯಿತು. ಅಷ್ಟರಲ್ಲಿ ಅವಳ ಪತಿರಾಯ ಸಾರಿಕಾ ಎಂದು ಮಹಾರಾಣಿಯನ್ನು ಕರೆದುಕೊಂಡು ಹೋಗುವಂತೆ ಹೆಂಡತಿಯನ್ನು ಕರೆದು ಡೈನಿಂಗ್ ಟೇಬಲ್ ಮುಂದೆ ಕೂರಿಸಿದ. ವಿಧ ವಿಧವಾದ ಅಡುಗೆ ಏನೂ ಇರಲಿಲ್ಲ. ಇವನು ತೆಗೆದುಕೊಂಡ ಸಮಯಕ್ಕೆ ಅವಳು ಅದೆಷ್ಟು ನಾನಾ ರೀತಿಯ ಊಟವಿರುತ್ತಿತ್ತೋ ಎಂದುಕೊಂಡಿದ್ದಳು. ಆದರೆ ಇದ್ದಿದ್ದು ಅನ್ನ, ಸಾರು, ಚಪಾತಿ ಹಾಗೂ ಆಲೂಗಡ್ಡೆ ಪಲ್ಯ. ಎಲ್ಲಾನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳು ಡಿಯರ್ ಎಂದ. ಏನೋ ಮದುವೆ ಮನೆಯಲ್ಲಿ ಮಾಡುವ ಐಟಮ್ ಮಾಡಿದಂತೆ ಬಹಳ ಉತ್ಸಾಹಕನಾಗಿ. ಸಾರಿಕಾ ಒಮ್ಮೆ ಡೈನಿಂಗ್ ಟೇಬಲ್ ಮೇಲಿರುವ ಐಟಮ್, ಇನ್ನೊಮ್ಮೆ ಆಕಾಶನ ಅಡಿಯಿಂದ ಮುಡಿಯವರೆಗೂ ನೋಡುತ್ತಿದ್ದಳು. ಕೊತ್ತಂಬರಿ ಸೊಪ್ಪಿನ ಎಲೆಗಳು, ಗೋಧಿ ಹಿಟ್ಟು ಎಲ್ಲವೂ ಅವನ ಬಟ್ಟೆ ಮೇಲೆ ಅಲಂಕಾರಗೊಂಡಿತು. ಯಾಕಮ್ಮ ಹಾಗೆ ನೋಡ್ತೀಯಾ? ರೀ, ನೀವು ಮೊದಲು ಈ ಡ್ರೆಸ್ ತೆಗೆದು ಸ್ನಾನ ಮಾಡಿಕೊಂಡು ಬನ್ನಿ ಎಂದು ಅವನನ್ನು ಬಾತ್ರೂಮಿಗೆ ಅಟ್ಟಿದಳು. ಒಮ್ಮೆ ಕಿಚನ್ ಕಡೆ ಹೋದಳು. ಆಕಾಶನಿಗೆ ಇದು ಮೊದಲನೇ ಅಡುಗೆ ಎನ್ನುವುದು ಅರಿಯಲು ಜಾಸ್ತಿ ಸಮಯ ಹಿಡಿಯಲಿಲ್ಲ. 50% ಪಾತ್ರೆಗಳು ಸೀದು ಹೋಗಿ ಬೇಸರ ಒಳಗೆ ಕುಳಿತಿದ್ದವು. ನನ್ನನ್ನು ಕೂರಿಸಿದ್ದು ನೋಡಿ ಅಡುಗೆಯಲ್ಲಿ ಭೀಮಸೇನನಿಗೆ ಕಾಂಪಿಟೇಷನ್ ಕೊಡುತ್ತಾರೇನೋ ಎಂದುಕೊಂಡೆ ಎಂದು ಅವನು ಸ್ನಾನ ಮುಗಿಸಿ ಬರುವುದರೊಳಗೆ ಅಡುಗೆ ಕೋಣೆ ಸ್ವಚ್ಛಗೊಳಿಸಿದಳು. ಸೀದು ಹೋದ ಪಾತ್ರೆಗಳಿಗೆ ಕನಿಷ್ಠ 3-4 ದಿನವಾದರೂ ಬೇಕಿತ್ತು ಸುಧಾರಿಸಿಕೊಳ್ಳಲು. ಕೊನೆಗೆ ಅಡುಗೆಯಿಂದ ವಿರಾಮ ಸಿಕ್ಕಿದ್ದು ಸಾರಿಕಾಗಲ್ಲ, ಸೀದು ಹೋಗಿ ಹೊಟ್ಟೆ ತುಂಬ ನೀರು ತುಂಬಿಕೊಂಡು ಬೇಸನ್ನಲ್ಲಿ ಕುಳಿತ ಪಾತ್ರೆಗಳಿಗೆ. 2 ದಿನವಾದರೂ ಪಾತ್ರೆಗಳು ಬೇಸನ್ ಬದಿಯಲ್ಲಿ ಕುಳಿತಿರುವುದು ನೋಡಿ ಹೊಸ ಪಾತ್ರೆಗಳನ್ನು ಖರೀದಿಸಬೇಕಾಗಬಹುದು ಎಂದನು. Don't worry, ಇನ್ನೆರಡು ದಿನಗಳಲ್ಲಿ ಸರಿಯಾಗುತ್ತೆ ಎಂದು ಆಶ್ವಾಸನೆ ಕೊಟ್ಟಳು. ಕೊನೆಗೆ ಅವನಿಗೂ ಹಾಗೆ ಅನಿಸಿತು, ಇಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವವರ್ಯಾರು ಎಂದು. ಎಂದಿನಂತೆ ತಾಯಿಗೆ ಫೋನ್ ಮಾಡಿ ಮದುವೆ ಮನೆಯ ಶೈಲಿ ಅಡುಗೆ ಮಾಡಿದ್ದೆ ಅನ್ನೋ ಹಾಗೆ ವಿವರಿಸಿದ. ಫೋನ್ ಸಾರಿಕಾ ಕೈಗೆ ಸೇರಿದಾಗ ಅಮ್ಮನಲ್ಲಿ ಪಾತ್ರೆ ವಿಷಯ ಹೇಳಿ ನಗುತ್ತಾಳೋ ಎಂಬ ಮುಜುಗರ. ಆದರೆ ಅವಳು ಅದರ ವಿಷಯವೇ ಎತ್ತಲಿಲ್ಲ. ವಾವ್, ಹುಡುಗಿ ನನ್ನ ಮನಸ್ಸಿಗೆ ಹತ್ತಿರವಾದೆ ಎಂದು ತನ್ನಲ್ಲಿ ಹೇಳಿಕೊಂಡ. ತನ್ನನ್ನು ನೋಡುತ್ತಿರುವ ಗಂಡನನ್ನು ಕಣ್ಣಲ್ಲಿ ಏನೆಂದು ಕೇಳಿದಳು. ನೀನು ಇನ್ನೊಬ್ಬರ ತಪ್ಪನ್ನು ಆಡಿ ಹಂಗಿಸುವುದಿಲ್ಲ. I really like that in you ಮನಸಾರೆ ಮೆಚ್ಚುಗೆ ವ್ಯಕ್ತಪಡಿಸಿದ. ಇಂದು ಇದೇ ಮಾತು ಮತ್ತೆ ನೆನಪಾಯಿತು. ನೆನಪಿನಿಂದ ಹೊರಬಂದ ಆಕಾಶ್ ಮನಸಾರೆ ಮೆಚ್ಚಿದ ಹುಡುಗಿ ನೀನು, ಕ್ಷಮೆ ಇಲ್ಲವೇ ನನ್ನ ತಪ್ಪಿಗೆ ಎಂದುಕೊಂಡ. ಹೆಂಡತಿ ಮಾತಿನಿಂದ ಬೇಸರಗೊಂಡ ಆಕಾಶನಿಗೆ ತನ್ನ ಹಿಂದಿನ ಸಿಹಿ ದಿನಗಳ ನೆನಪು ಮುದ ನೀಡಿತು. ನೆನಪಿನಾಳದಿಂದ ಹೊರಬಂದ ಆಕಾಶ್ ಊಟದ ಸಮಯ ಮೀರಿ ಹೋಯಿತು ಎಂದು ಎದ್ದು ಸರಸರನೆ ಬಂದ. ಅವನ ಮಡದಿ ಅದಾಗಲೇ ಊಟ ಮಾಡಿ ತನ್ನ ಕೋಣೆಗೆ ಸೇರಿದಳು.
ಹೊಸದೇನಲ್ಲ. ತನ್ನ ಪಾಲಿನ ಊಟ ಪಾತ್ರೆಯಲ್ಲಿ ಉಳಿದಿದ್ದನ್ನು ಕಂಡು ಉಂಡು ಪಾತ್ರೆಗಳನ್ನೆಲ್ಲ ತೊಳೆದು ಮಲಗಿದ್ದಾಳೆ ಇಲ್ಲವೋ ಎಂದು ಒಮ್ಮೆ ಆಕೆಯ ಕೋಣೆ ಬಳಿ ಇಣುಕಿದ. ತಿರುಗಿ ಮಲಗಿದಳು. ತೃಪ್ತಿಯಾಯಿತು ಅವನಿಗೆ. ನಂತರ ತನ್ನ ಕೋಣೆಗೆ ಹೋಗಿ ಮಲಗಿದನು. ಬೆಳಿಗ್ಗೆ ತಿಂಡಿ ತಿನ್ನುವಾಗ ಸಾರಿಕಾ, ನಾಳೆ ರಜೆ ತಗೋ, ಚೆಕಪ್ಗೆ ಹೋಗಲಿಕ್ಕೆ ಇದೆ. ಅವನದು ಅದೇ ಕಾಳಜಿ. ಅದಕ್ಕೆ ಅವಳಿಂದ ಯಾವ ಪ್ರತಿಕ್ರಿಯೆಯೂ ಇಲ್ಲ. ಆದರೂ ಅದನ್ನು ತಿರಸ್ಕರಿಸಲಾರಳು ಎಂಬುವುದು ಅವನಿಗೂ ಗೊತ್ತಿದೆ. ತಿಂಡಿ ತಿಂದು ಮಧ್ಯಾಹ್ನದ ಊಟಕ್ಕೆ ತಯಾರಿಸಿ ಆಫೀಸಿನ ಕೆಲಸಕ್ಕೆ ಬಂದು ಕುಳಿತನು. ಹೆಂಡತಿ ತಿಂಗಳು ತುಂಬಿದಂತೆ ಮನೆಯಲ್ಲಿ ಕೆಲಸ ಮಾಡಲು ಶುರು ಮಾಡಿದಳು. ಅವಳ ಆಧಾರಕ್ಕಾಗಿ ತಾನು ಮನೆಯಲ್ಲಿಯೇ ಕೆಲಸ ಮಾಡಲು ಆಫೀಸಿನವರ ಹತ್ತಿರ ದುಂಬಾಲು ಹಿಡಿದು ಒಪ್ಪಿಗೆ ಪಡೆದಿದ್ದನು. ಈ ಸಮಯದಲ್ಲಾದರೂ ನಿಮ್ಮ ತಾಯಿನ ಕರೆದುಕೊಂಡು ಬರಬಹುದಿತ್ತಲ್ವ ಎಂದರು ಡಾಕ್ಟರ್. ಅವಳಿಂದ ಯಾವುದೇ ಉತ್ತರವಿಲ್ಲ. ಹೋಗಲಿ, ಸೀಮಂತ ಕಾರ್ಯವೆಲ್ಲ ಯಾವಾಗ ಇಟ್ಟುಕೊಂಡಿದ್ದೀರಿ? ಈಗಲೂ ಉತ್ತರವಿಲ್ಲದನ್ನು ನೋಡಿ ಜೊತೆಗೆ ಬಂದ ಗಂಡನ ಕಡೆ ತಿರುಗಿದರು. ಮಿಸ್ಟರ್ ಆಕಾಶ್, ಈ ಸಮಯದಲ್ಲಾದರೂ ಜೊತೆಗೆ ಬೇರೆಯವರನ್ನು ಕರೆದುಕೊಂಡು ಬರಬೇಕಿತ್ತು. ಈ ಬಾರಿ ಸ್ಕ್ಯಾನಿಂಗ್ ಮಾಡಿದ್ದೇನೆ. ಮಗುವಿನ ಬೆಳವಣಿಗೆ, ಚಲನೆ ಎಲ್ಲವೂ ನಾರ್ಮಲ್ ಆಗಿದೆ. ಇನ್ನು 15 ದಿನ ನಿಮಗೆ ಸಿಗುತ್ತದೆ. ಸೀಮಂತ ಈ ಸಮಯದಲ್ಲಿ ಮುಗಿಸಿಬಿಡಿ. 15 ದಿನದ ನಂತರ ನೀವು ಬರಬೇಕು. ಆ ದಿನದ ತಾರೀಕು ಎಲ್ಲ ಈ ಫೈಲ್ನಲ್ಲಿದೆ. ಅಷ್ಟರೊಳಗೆ ನೋವು ಕಾಣಿಸಿಕೊಂಡರೆ ತಡಮಾಡದೆ ಕರೆದುಕೊಂಡು ಬನ್ನಿ. ಪಾಪ ಹೆದರಿದ್ದಾರೆ ಅನಿಸುತ್ತೆ, ಅದಕ್ಕೆ ಏನು ಮಾತಾಡ್ತಿಲ್ಲ. ತಪ್ಪಲ್ಲ, ಮೊದಲ ಬಾರಿ ಇದು ಸಹಜವೇ. ಅದಕ್ಕೆ ಹೇಳಿದ್ದು ಅವರ ತಾಯಿ ಜೊತೆಗಿದ್ದರೆ ಧೈರ್ಯ ತುಂಬುತ್ತಿದ್ದರು ಎಂದು ತಲೆ ಮೇಲೆ ಕೈಯಾಡಿಸಿದರು ಡಾಕ್ಟರ್. ಅವಳ ಮೌನಕ್ಕೆ ಅದೊಂದೇ ಕಾರಣವೇ? ರಾತ್ರಿ ಊಟ ಮಾಡಿ ಮಲಗಿದ ಸಾರಿಕಾಗೆ ನಿದ್ರೆಯೇ ಸುಳಿಯಲಿಲ್ಲ. ಡಾಕ್ಟರ್ ಹೇಳಿದ ಹಾಗೆ ಹೆರಿಗೆ ಆಗಬೇಕಿರುವ ದಿನ ಹತ್ತಿರ ಬರುತ್ತಿದೆ. ಭಯ ನಡುಕ ನೆನೆದಾಗಲೆಲ್ಲ ಬೆವರುತ್ತಿದ್ದಳು. ನಿದ್ದೆ ಬಂದಿರುವುದಕ್ಕೆ ಇದೇ ಕಾರಣವೇ? ಈ ಸಮಯದಲ್ಲಾದರೂ ನಿಮ್ಮ ತಾಯಿನ ಕರೆದುಕೊಂಡು ಬರಬಹುದಿತ್ತು. ಅವಳ ಕಿವಿಯಲ್ಲಿ ಈ ಮಾತು ಗುಯ್ಗುಡುತ್ತಿತ್ತು. ತಾಯಿಯಾಗಿ ಬಂದವರು ನನಗೆ ತಾಯಿಯಾಗಿ ಇದ್ದಾರೆಯೇ ಎಂದವಳ ಮುಖದಲ್ಲಿ ಅಸಹಾಯಕ ನಗು. ದೇವರಾಜು ಹಾಗೂ ಕಮಲಮ್ಮ ದಂಪತಿಗಳದ್ದು ಚಿಕ್ಕ ಕುಟುಂಬ, ಮಧ್ಯಮ ವರ್ಗದ ಕುಟುಂಬ. ದೇವರಾಜುಗೆ ಹೆಣ್ಣು ಮಕ್ಕಳೆಂದರೆ ಬಹಳ ಪ್ರೀತಿ. ಮೊದಲ ಮಗು ಹೆಣ್ಣಾಗಲಿ ಎಂದು ಬಯಸಿದ್ದರು. ಆದರೆ ದೇವರ ಇಚ್ಛೆಯಿಂದ ಗಂಡು ಮಗುವಾಯಿತು. ಪಾಲಿಗೆ ಬಂದದ್ದು ಪಂಚಾಮೃತ ಎಂದು ಇದ್ದುದರಲ್ಲಿ ಸಂತೃಪ್ತರಾದರು. ಅವನೇ ರಾಕೇಶ್. ಮಗ ಹುಟ್ಟಿದ 4 ವರ್ಷಕ್ಕೆ ಮೆಟ್ಟಿಲಿಂದ ಇಳಿಯುವಾಗ ಕಾಲು ಜಾರಿ ಬಿದ್ದು ಮತ್ತೆ ಮಕ್ಕಳಾಗುವ ಭಾಗ್ಯ ಕಳೆದುಕೊಂಡಿದ್ದರು ಕಮಲ. ಒಂದು ದಿನ ದೇವಸ್ಥಾನದಿಂದ ಹಿಂತಿರುಗುವಾಗ ದೇವರಾಜು ದಂಪತಿಗಳ ಕಾರಿಗೆ ಮಗುವೊಂದು ಡಿಕ್ಕಿ ಹೊಡೆದು ಬಿದ್ದಿತ್ತು. 3 ವರ್ಷದ ಮಗುವಿಗೆ ತಮ್ಮಿಂದ ಕ್ಷಮೆಯನ್ನು ಕೇಳಿದರು. ಮುಗ್ಧತೆಯ ಮಗು ಅದೇ ಮುಗ್ಧತೆಯಿಂದ ಪರವಾಗಿಲ್ಲ ಬಿಡಿ ಅಂಕಲ್ ಎಂದಿತು. ವಿಚಾರಿಸಿದಾಗ ಊಟದ ಸಮಯಕ್ಕೆ ಹೋಗದೇ ಇದ್ದರೆ ಬೈಯುತ್ತಾರೆ ಎಂದಿತು. ಸರಿ, ನಾವೇ ನಿಮ್ಮನೆಗೆ ಬಿಡುತ್ತೇವೆ ಎಂದು ಬಾ ಎಂದು ಕರೆದುಕೊಂಡು ಹೋದರು.
ಕಾರಿನಲ್ಲಿ ಕಮಲ ಅವರ ಕಾಲಿನ ಮೇಲೆ ಕುಳಿತ ಹುಡುಗಿ, ಅಂಕಲ್, ನಿಮಗೆ ಇಷ್ಟು ದೊಡ್ಡ ಕಾರು ಯಾವ ಜಾತ್ರೆಯಲ್ಲಿ ಸಿಕ್ಕಿತು ಎಂದು ಮುಗ್ಧತೆಯಿಂದ ಪ್ರಶ್ನೆ ಕೇಳಿತು. ಗಂಡ ಹೆಂಡತಿ ಇಬ್ಬರು ನಕ್ಕರು. ದೇವರಾಜು ಅವರು, ನೀನು ಜಾತ್ರೆ ಪೇಟೆಯಲ್ಲಿ ಈ ಕಾರನ್ನು ನೋಡಿದ್ದೀಯಾ ಪುಟ್ಟಿ? ನೋಡಿದ್ದೆ. ಅಲ್ಲಿ ದೊಡ್ಡ ಗ್ರೌಂಡ್ನಲ್ಲಿ ಜಾತ್ರೆ ಮಾಡುತ್ತಾರೆ, ರಾಶಿ ಜನ ಬರ್ತಾರೆ, ಅಲ್ಲಿ ಕಾರು ಗೊಂಬೆ ಎಲ್ಲ ಇರುತ್ತೆ. ನಾನು ಹೋಗಲಿಲ್ಲ, ದೂರದಿಂದಲೇ ನೋಡಿದ್ದೆ ಎಂದು ಕೈಯಗಲಿಸಿ ಉತ್ತರಿಸಿದಳು ಹುಡುಗಿ. ನಿನ್ನ ಹೆಸರೇನು ಪುಟ್ಟಿ? ಕಮಲ ಕೇಳಿದರು. ಕೆನ್ನೆ ಮೇಲೆ ಬೆರಳಿಟ್ಟು, ನನ್ನ ಎಲ್ಲರೂ ಪುಟ್ಟಿ ಅಂತಾನೆ ಕರೀತಾರೆ ಎಂದಿತು ಹುಡುಗಿ. ಅವಳ ಮುಗ್ಧ ಪ್ರಶ್ನೆ, ಮುಗ್ಧ ಉತ್ತರ, ಅವಳ ಹಾವ ಭಾವಕ್ಕೆ ದೇವರಾಜು ಕಮಲ ಮಾರು ಹೋಗಿದ್ದರು. ದಾರಿಯುದ್ದಕ್ಕೂ ಪಟಪಟ ಅಂತ ಮಾತನಾಡುತ್ತಾ ಇದ್ದ ಹುಡುಗಿ ತಾನು ತಂಗುವ ಸ್ಥಳ ಬಂದಾಗ ಕೈ ತೋರಿಸಿದ್ದು ಅದು ದೇವರ ಮನೆ ಕಡೆಗೆ. ದೇವರ ಮನೆ ಮಕ್ಕಳ ಆಶ್ರಮ. ಅದೆಷ್ಟೋ ತಾಯಂದಿರು ಇಲ್ಲಿಯ ಮಕ್ಕಳನ್ನು ದತ್ತು ಪಡೆದು ತಮ್ಮ ಬಂಜೆತನ ಎಂಬ ನೋವನ್ನು ಮರೆತಿದ್ದಾರೆ. 3 ವರ್ಷದ ಮಕ್ಕಳಿಂದ 15 ವರ್ಷದ ಮಕ್ಕಳವರೆಗೆ ಇದ್ದಾರೆ ಅಲ್ಲಿ. ಅತಿ ಕಿರಿಯ ವರ್ಷದ ಮಗು ಉಳಿದುಕೊಂಡವಳೆಂದರೆ ಅದು ಈ ಪಟಾಕಿ ಪುಟ್ಟಿ. ಅಲ್ಲಿರುವ ಮಕ್ಕಳಿಗೆ ಇವಳೆಂದರೆ ಅಚ್ಚುಮೆಚ್ಚು. ಯಾರೇ ಆದರೂ ಸರಿ ಅವಳ ಬುಟ್ಟಿಯಲ್ಲಿ ಬೀಳಲು ಅವಳ ಮಾತೊಂದೇ ಸಾಕಿತ್ತು. ಆಶ್ರಮದ ಕಡೆ ಮಗು ಕೈ ತೋರಿಸಿದಾಗ ದೇವರಾಜ್ ದಂಪತಿಗಳು ಮುಖ ಮುಖ ನೋಡಿಕೊಂಡರು. ಪುಟ್ಟಿ, ನೀನು ಆಶ್ರಮದಲ್ಲಿ ಇರೋದಾ ಎಂದು ಕಾಲ ಮೇಲೆ ಕುಳಿತ ಹುಡುಗಿಯನ್ನು ಕೇಳಿದರು ಕಮಲ. ಹೌದೆಂದು ತಲೆಯಾಡಿಸಿ, ಹಾಗೆ ನನ್ನನ್ನು ಬೇಗ ಕಾರಿನಿಂದ ಇಳಿಸಿ, ನಾನು ಊಟಕ್ಕೆ ಹೋಗಬೇಕು, ಇಲ್ಲ ಅಂದರೆ ಮೇಡಮ್ ಬೈತಾರೆ ಎಂದು ಸ್ವಲ್ಪ ಅಂಜಿಕೆಯಿಂದಲೇ ನುಡಿಯಿತು. ಸರಿ ಎಂದು ಅವಳನ್ನು ಒಳಗೆ ಕಳುಹಿಸಿದರು. ಇಬ್ಬರು ಮೌನವಾಗಿದ್ದರು. ಸುಮ್ಮನೆ ಕಾರು ಹತ್ತಿ ಕುಳಿತರು. ದೇವರಾಜರಿಗೆ ಕಾರು ಚಲಾಯಿಸುವ ಯೋಚನೆಯೇ ಇಲ್ಲ ಎಂಬಂತೆ ಕುಳಿತಿದ್ದರು. ಕಮಲಮ್ಮನವರು ಗಂಡನನ್ನು ವಾಸ್ತವದ ಕಡೆಗೆ ಕರೆತಂದರು. ಮನೆ ತಲುಪುವ ತನಕ ಪುಟ್ಟಿಯ ಗುಣಗಾನವೇ ತುಂಬಿತು ಅವರಿಬ್ಬರ ಮಾತಲ್ಲಿ. ಒಂದು 5 ನಿಮಿಷ ಜೊತೆ ಇದ್ದಿದ್ದಕ್ಕೆ ನಮ್ಮನ್ನ ಹೇಗೆ ಆವರಿಸಿ ಬಿಟ್ಟಿದ್ದಾಳೆ ಆ ಪುಟ್ಟಿ ಪೋರಿ ಎಂದರು ದೇವರಾಜು ಮನೆಗೆ ಬಂದಾಗ. ರೀ, ನಾವ್ಯಾಕೆ ಆ ಹುಡುಗಿಯನ್ನು ದತ್ತು ತೆಗೆದುಕೊಳ್ಳಬಾರದು? ಹೇಗೂ ನಮಗೆ ಮತ್ತೆ ಮಕ್ಕಳಾಗಲ್ಲ. ಈ ಹುಡುಗಿಯನ್ನು ನಮ್ಮ ಮಗಳಾಗಿಸಿಕೊಳ್ಳೋಣ, ಏನಂತೀರಾ? ದೇವರಾಜು, ಹೌದಲ್ವಾ, ನನ್ನ ತಲೆಗೆ ಹೊಳೆಯಲೇ ಇಲ್ಲ. ನೋಡು ಕಮಲ, ಒಳ್ಳೆಯದು, ನಮಗೂ ಮಗಳಾಗ್ತಾಳೆ, ಅವಳಿಗೆ ತಂದೆ ತಾಯಿ ಸಿಕ್ಕಿದಂತಾಗುತ್ತದೆ. ತಡ ಮಾಡುವುದು ಬೇಡ, ಸಂಜೆನೆ ಹೋಗಿ ಬರೋಣ. ಇಬ್ಬರ ಆಸೆಯಂತೆ ದೇವರ ಮನೆಗೆ ಹೋಗಿ ಪುಟ್ಟಿಯ ಬಗ್ಗೆ ವಿಚಾರಿಸಿ ಅಲ್ಲಿನ ರೂಲ್ಸ್ಗಳನ್ನು ಅನುಸರಿಸಿ ಅವಳನ್ನು ದತ್ತು ತೆಗೆದುಕೊಂಡರು. ಕುಟುಂಬ ಸಮೇತ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುರಸ್ಕಾರದೊಂದಿಗೆ ಕಮಲ ಅವಳಿಗೊಂದು ಹೆಸರಿಟ್ಟರು. ಪುಟ್ಟಿ ಸಾರಿಕಾ ಆದಳು. ಅಂಕಲ್ ಆಂಟಿ ಅಪ್ಪ ಅಮ್ಮ ಆದರು. ದೇವರಾಜು ಹಾಗೂ ಕಮಲಮ್ಮರ ಮಗ ರಾಕೇಶನಿಗೆ ಒಬ್ಬಳು ಮುದ್ದಾದ ತಂಗಿ ಸಿಕ್ಕಿದ್ದಳು. ಅವಳ ಮಾತು, ತುಂಟತನ, ಆಟ ಆಟವೆಲ್ಲ ಪ್ರತಿದಿನ ಮನೆಯನ್ನೇ ಹಬ್ಬವನ್ನಾಗಿಸುತ್ತಿತ್ತು. ಸದಾ ಏನಾದರೊಂದು ಮಾತನಾಡುತ್ತಲೇ ಇರುವಳು. ತಂದೆ ಕುಳಿತಿರುವುದು ಕಂಡರೆ ಸಾಕು, ಓಡಿ ಹೋಗಿ ಅವರ ಕಾಲ ಮೇಲೆ ಕೂರುವಳು. ದೇವರಾಜು ಅವರಿಗೆ ಮೊದಲಿನಿಂದಲೂ ಹೆಣ್ಣು ಮಕ್ಕಳೆಂದರೆ ಪ್ರೀತಿ. ಇನ್ನು ಮಗಳ ಮೇಲೆ ಅತಿಯಾದ ಪ್ರೀತಿ. ಅವಳನ್ನು ತನ್ನ ಮನೆಯ ಭಾಗ್ಯಲಕ್ಷ್ಮಿ ಎಂದೇ ನಂಬಿದ್ದರು. ಮನೆಯ ಮುದ್ದು ಮಗಳಾದಳು. ಪುಟ್ಟ ಪುಟ್ಟ ಹೆಜ್ಜೆಯ ಓಡಾಟ, ಅಪ್ಪ ಅಮ್ಮ ಹಾಗೂ ಅಣ್ಣ ತನ್ನನ್ನು ಹಿಡಿಯಲು ಬರುವುದು, ಊಟ ಮಾಡಿಸುವುದು, ಕತೆ ಹೇಳುವುದು, ಆಟ ಆಡಿಸುವುದು ಎಲ್ಲ ಕಣ್ಣ ಮುಂದೆ ಬಂದವು. ಕಣ್ಣುಗಳು ನೀರು ತುಂಬಿ ಮಂಜಾದವು. ಗಂಟಲು ಒಣಗಿತು. ನೀರು ಕುಡಿಯಲು ಇದ್ದಾಗ ಮಂಜಾಗಿದ್ದ ಕಣ್ಣಿಗೆ ನೀರಿನ ಜಗ್ ಹಿಡಿಯಲು ಹೋಗಿ ಕೆಳಗೆ ಬೀಳಿಸಿಬಿಟ್ಟಳು. ಹಾಗೆ ನೆಲಕ್ಕೆ ಕುಸಿದಳು. ನೀರಿನ ಜಗ್ ಬಿದ್ದ ಶಬ್ದಕ್ಕೆ ಓಡೋಡಿ ಬಂದ ಆಕಾಶ್ ಸಾರಿಕಾ ರೂಮಿಗೆ. ಅವಳು ನೆಲಕ್ಕೆ ಬಿದ್ದಿದ್ದು ಅವನ ತಲೆಯ ಮೇಲೆ ಆಕಾಶವೇ ಬಿದ್ದಂತಾಗಿತ್ತು. ಮನ ಬಂದಂತೆ ಚೀರಿದ. ಅವಳ ತಲೆಯನ್ನು ತನ್ನ ಮಡಿಲಲ್ಲಿ ಇರಿಸಿ, ಸಾರಿಕಾ ಏನಾಯ್ತಮ್ಮ, ಯಾಕೆ ಹೀಗೆ ಬಿದ್ದಿದ್ದೀಯಾ? ಬಂಗಾರಿ ಮಾತಾಡೆ ಪ್ಲೀಸ್ ಬಂಗಾರಿ. ಸಾರಿಕಾ ಒಂದು ಸಲ ಕಣ್ಣು ಬಿಡೆ ಬಂಗಾರಿ ಪ್ಲೀಸ್ ಮಕ್ಕಳಂತೆ ಅಳುತ್ತಿದ್ದ. ಆದರೆ ಅವನ ಕಣ್ಣೀರಾಗಲಿ ಅಳುವಾಗಲಿ ಕೂಗಾಗಲಿ ಯಾವುದು ಅವಳಿಗೆ ಕೇಳಿಸಲಿಲ್ಲ. ಸಾರಿಕಾ ತನ್ನ ಗತಕಾಲವನ್ನು ನೆನೆದು ನೊಂದಿದ್ದಳು. ತನ್ನ ಹೆಂಡತಿಯನ್ನು ಆ ಸ್ಥಿತಿಯಲ್ಲಿ ಕಂಡ ಆಕಾಶ್ ಕೈಕಾಲೇ ಆಡುತ್ತಿರಲಿಲ್ಲ. ಅವನ ಕೂಗು ಮನೆಯ ಗೋಡೆಯನ್ನು ಕಂಪಿಸಿದರೂ ಸಾರಿಕಾ ಕಣ್ತೆರೆಯಲಿಲ್ಲ. ಮುಖಕ್ಕೆ ನೀರು ಚುಮುಕಿಸಿದರೂ ಏನು ಪ್ರಯೋಜನವಿಲ್ಲದ ಕಾರಣ ಭಯವಾಯಿತು ಆಕಾಶ್ಗೆ. ದಿನಗಳು ತುಂಬಿದ ಗರ್ಭಿಣಿ ಬೇರೆ. ಕೂಡಲೇ ವೈದ್ಯರಿಗೆ ಫೋನ್ ಮಾಡಿದ. ಆಸ್ಪತ್ರೆಗೆ ಕರೆತರಲು ಹೇಳಿದರು. ಅವಳನ್ನು ಎತ್ತಿಕೊಂಡು ಕಾರಿನೊಳಗೆ ಕುಳ್ಳಿರಿಸಿದ. ಅವನ ಒಂದು ಕೈ ಸ್ಟೇರಿಂಗ್ ಮೇಲೆ ಇದ್ದರೆ ಇನ್ನೊಂದು ಭುಜದ ಮೇಲೆ ಹೆಂಡತಿ. ಆದರೂ ಪ್ರಯತ್ನ ಬಿಡದೆ ಇನ್ನೊಂದು ಕೈಯಿಂದ ಅವಳ ಕೆನ್ನೆ ತಟ್ಟಿ ಅವಳನ್ನು ಎಬ್ಬಿಸಲು ಪ್ರಯತ್ನ ಪಡುತ್ತಿದ್ದಾನೆ. ಹತ್ತೇ 10 ನಿಮಿಷದಲ್ಲಿ ಸಾರಿಕಾ ಆಸ್ಪತ್ರೆಗೆ ದಾಖಲಾದಳು. ಆಕಾಶ್ ಜೀವ ಕೈಯಲ್ಲಿ ಹಿಡಿದು ನಿಂತವನ ಹಾಗೆ ಆ ಕಡೆಯಿಂದ ಈ ಕಡೆ ಒದ್ದಾಡುತ್ತಿದ್ದನು. ಆಗಾಗ ಒಳಗಡೆ ನನ್ನ ಸಾರಿಕಾಗೆ ಏನಾಗಿರಬಹುದು ಎಂದು ಇಣುಕಿ ಇಣುಕಿ ನೋಡುತ್ತಿದ್ದನು. ಅರ್ಧ ಗಂಟೆಯ ನಂತರ ಡಾಕ್ಟರ್ ಹೊರಬಂದರು. ಡಾಕ್ಟರ್, ಏನಾಯಿತು? ಸಾರಿಕಾ ಹೇಗಿದ್ದಾಳೆ? ಏನಾಗಿತ್ತು? ಯಾಕೆ ಹಾಗೆ ಬಿದ್ದಿದ್ದಳು? ನಮ್ಮ ಮಗು ಹೇಗಿದೆ? ಮಗುವಿಗೆ ಏನೂ ಆಗಿಲ್ಲ ತಾನೆ? ನಾನವಳನ್ನು ಈಗ ನೋಡಬಹುದಾ? ಪ್ರಶ್ನೆಯ ಸುರಿಮಳೆ ಆಕಾಶ್ನ ಕಡೆಯಿಂದ. ಏನು ಉತ್ತರಿಸದ ಡಾಕ್ಟರ್ ನೋಡಿ ಭಯ ಹೆಚ್ಚಾಯಿತು. ಡಾಕ್ಟರ್ ಮಾತಾಡಿ, ಯಾಕೆ ಏನು ಹೇಳುತ್ತಿಲ್ಲ? ದಯವಿಟ್ಟು ಏನಾದರೂ ಮಾತಾಡಿ. ಅವನ ಕೂಗು ಆ ರಾತ್ರಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಲುಕ್ ಮಿಸ್ಟರ್ ಆಕಾಶ್, ಇಷ್ಟೊಂದು ಎಮೋಷನಲ್ ಆಗೋ ಅಗತ್ಯ ಇಲ್ಲ. ಆದರೂ ನಿಮ್ಮ ಮಿಸ್ಸಸ್ಗೆ ಆಗಿರುವಂತಹದ್ದು ಅವಳ ಈ ದಿನಗಳಲ್ಲಿ ಅದು ನಾರ್ಮಲ್ ಅಲ್ಲ. BP ವೇರಿಯೇಷನ್ನಿಂದಾಗಿ ಹೀಗಾಗಿತ್ತು. ಈಗ ಮಗುವಿಗೆ ಆಗಲಿ ತಾಯಿಗಾಗಲಿ ಏನು ತೊಂದರೆ ಇಲ್ಲ. ಡ್ರಿಪ್ಸ್ ಹಾಕಿದ್ದೇವೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಪ್ರಜ್ಞೆ ಬರಬಹುದು ಎಂದು ಹೊರಡಲು ಅನುವಾದರು. ಹಾಗೆ ತಿರುಗಿ, ಮಿಸ್ಟರ್ ಆಕಾಶ್, ನಿಮ್ಮ ಮಿಸ್ಸಸ್ ಯಾವಾಗಲಾದರೂ ಡಿಪ್ರೆಷನ್ ಮೂಡಿಗೆ ಹೋಗಿದ್ದಾರಾ? ಅಥವಾ ತುಂಬ ತಲೆಗೆ ಹಚ್ಚಿಕೊಂಡಿದ್ದಂತಹ ವಿಷಯಗಳು ಅಂತ ಏನಾದರೂ ಇದೆಯಾ? ಡಾಕ್ಟರ್ ಅವರ ಪ್ರಶ್ನೆಗೆ ಆಕಾಶ್ ಗಲಿಬಿಲಿಯಾದ. ಡಿಪ್ರೆಷನ್ ಅಂತ ಏನೂ ಇಲ್ಲ.
ಅವಳಿಗೆ ಸಹಿಸಲಾಗದ ಕೆಲವು ವಿಚಾರಗಳು ನಡೆದಿತ್ತು. ಕೆಲವೊಮ್ಮೆ ಅದರ ಬಗ್ಗೆನೇ ಯೋಚನೆ ಮಾಡಿ ತಲೆಕೆಡಿಸಿಕೊಳ್ಳುತ್ತಿರುತ್ತಾಳೆ. ಆದರೆ ಈಗ ಯಾಕೆ ಕೇಳ್ತಾ ಇದ್ದೀರಾ ಡಾಕ್ಟರ್? ಏನಿಲ್ಲ, ಇದು ಹೀಗೆ ಮುಂದುವರೆದರೆ ಅವರು IBP patient ಆಗ್ತಾರೆ. ಅದು ಒಬ್ಬ ಗರ್ಭಿಣಿಗೆ ಒಳ್ಳೆಯದಲ್ಲ. ಬಿ ಕೇರ್ಫುಲ್ ಎಂದು ನಡೆದರು. ಆಕಾಶ್ ತಲೆ ತಗ್ಗಿಸಿದ. ಮನದಲ್ಲಿಯೇ ಸಾವಿರಾರು ಬಾರಿ ಕ್ಷಮೆ ಯಾಚಿಸಿದನು. ಇದಕ್ಕೆಲ್ಲದಕ್ಕೂ ನಾನೇ ಕಾರಣ, ಅವಳ ಪ್ರತಿ ನೋವಿಗೂ ತಾನೇ ಕಾರಣ ಎಂದು ತನ್ನನ್ನು ತಾನೇ ಶಪಿಸಿಕೊಂಡನು. ಬಾಗಿಲು ತೆರೆದು ಒಳಗೆ ಹೋದನು. ಅವಳು ಸಿಟ್ಟು, ಹಠ, ಆಕ್ರೋಶ ಯಾವುದೂ ಇಲ್ಲದೆ ಪ್ರಶಾಂತವಾಗಿ ಮಲಗಿದ್ದಳು. ತಲೆ ಸವರಿ ಹಣೆಗೆ ಮುತ್ತಿಟ್ಟನು. ಅವಳ ಕೈ ಹಿಡಿದು ಮನಸ್ಸಿಗೆ ತೃಪ್ತಿಯಾಗುವಷ್ಟು ಕ್ಷಮೆ ಕೇಳಿದನು. ಪ್ರಜ್ಞೆ ಬಂದ ನಂತರ ಅವಳನ್ನು ಸಮಾಧಾನಿಸಿ ಆಸ್ಪತ್ರೆ ರೂಲ್ಸ್ಗಳನ್ನು ಅನುಸರಿಸಿ ಮನೆಗೆ ಕರೆದುಕೊಂಡು ಬಂದನು. ಅವಳು ನಿದ್ದೆ ಹೋಗುವ ತನಕ ಪಕ್ಕದಲ್ಲಿ ಕುಳಿತು ಅವಳ ಕೈ ಹಿಡಿದಿದ್ದನು. ಸ್ವಲ್ಪ ಸುಸ್ತಿನಲ್ಲಿದ್ದ ಸಾರಿಕಾ ಅವನ ಕಾರ್ಯಕ್ಕೆ ಭಂಗ ಮಾಡಲಿಲ್ಲ. ಡಾಕ್ಟರ್ ಹೇಳಿಕೆಯಂತೆ ಆಕಾಶ್ ಹೆಂಡತಿಯನ್ನು ತುಸು ಹೆಜ್ಜೆ ಆರೈಕೆ ಮಾಡುತ್ತಿದ್ದನು. ಸಾರಿಕಾ ಕೂಡ ಮೊದಲಿನಂತೆ ಹುರುಪಾಗಿದ್ದಳು. ಅದನ್ನು ಗಮನಿಸಿದ ಆಕಾಶ್ ತಾಯಿಗೆ ಫೋನ್ ಮಾಡಿ ಡೆಲಿವರಿ ದಿನ ಹತ್ತಿರ ಬರುತ್ತಿರುವುದನ್ನು ಹಾಗೆ ಸೀಮಂತದ ಕಾರ್ಯಕ್ರಮದ ಬಗ್ಗೆ ವಿಚಾರಿಸಿದನು. ಲಕ್ಷ್ಮಿ ಅವರು ಮಗ ಸೊಸೆಗೆ ಊರಿಗೆ ಬರಲು ತಿಳಿಸಿದರು. ಹಾಗೆಯೇ ಹೆರಿಗೆ ಹಾಗೂ ಬಾಣಂತನ ಎರಡು ಊರಿನಲ್ಲೇ ಆಗಲಿ, ಹಾಗೆ ಸೀಮಂತದ ಕಾರ್ಯಕ್ರಮವೂ ಅಲ್ಲಿಗೆ ಆಗಲಿ ಎಂಬುದು ಅವರ ಯೋಜನೆ. ಇದನ್ನು ಸಾರಿಕಾ ಸ್ವೀಕರಿಸುವಳೋ ಇಲ್ಲವೋ ಎಂಬ ಭಯ ಇತ್ತು ಅವನಲ್ಲಿ. ಆದರೂ ಒಂದು ಧೈರ್ಯ ಮಾಡಿ ಅವಳ ಕೋಣೆಗೆ ಹೋದನು. ಬಾಲ್ಕನಿಯಲ್ಲಿ ನಿಂತಿದ್ದಳು. ಅಂಜುತ್ತಲೇ ಸಾರಿಕಾ ಎಂದು ಕರೆದನು. ಮಾತನಾಡಲಿಲ್ಲ. ಆದರೆ ಹಿಂದೆ ತಿರುಗಿದಳು. ಅದಷ್ಟೇ ಅವಳ ಪ್ರತಿಕ್ರಿಯೆ ಎನ್ನುವುದು ಅವನಿಗೂ ಗೊತ್ತು. ಡಾಕ್ಟರ್ ಹೇಳಿದ ಹಾಗೆ ಸೀಮಂತ ಕಾರ್ಯಕ್ರಮ ಮಾಡಬೇಕಲ್ಲ, ಅದಕ್ಕೆ ನಾವು ಊರಿಗೆ ಹೋಗೋಣವೇ? ಇದೇ ಆಸ್ಪತ್ರೆಯ ಇನ್ನೊಂದು ಬ್ರಾಂಚ್ ಅಲ್ಲಿಯೂ ಇದೆ. ಅದಕ್ಕೆ ಡೆಲಿವರಿ ಅಲ್ಲಿ ಆಗಲಿ ಆಗಬಹುದಾ? ಅವಳ ಉತ್ತರಕ್ಕಾಗಿ ಕಾಯುತ್ತಿದ್ದ. ನನಗೆ ಯಾವ ಸೀಮಂತವೂ ಬೇಡ, ನಾನು ಎಲ್ಲಿಗೂ ಬರುವುದಿಲ್ಲ. ಅವಳದು ಸಿಟ್ಟಿನ ಮಾತು. ಒಂದು ನಿಮಿಷವೂ ನಿಲ್ಲದೆ ಕೋಣೆಯ ಒಳಗಡೆ ಒಂದು ಸೋಫಾದ ಮೇಲೆ ಕುಳಿತಳು. ಮತ್ತದೇ ತನ್ನದೇ ಸಾಂತ್ವನದಲ್ಲಿ ಅವಳ ಪಕ್ಕದಲ್ಲಿ ಕುಳಿತನು. ಪಕ್ಕದಲ್ಲಿ ಕೂರಲು ಭಯವಿದೆ, ಆದರೂ ಒಂದು ಮೊಂಡು ಧೈರ್ಯ. ಅದು ಸಾರಿಕಾ, ಬಸುರಿಗೆ ಏನಾದರೂ ಬಯಕೆಗಳಿದ್ದು ಅದನ್ನು ಈಡೇರಿಸದಿದ್ದರೆ ಮಗುವಿನ ಆರೋಗ್ಯಕ್ಕೆ ಸಮಸ್ಯೆ ಆಗಬಹುದು ಎನ್ನುವುದು ನಂಬಿಕೆ. ನಮ್ಮ ಪಾಪುಗೋಸ್ಕರನಾದರೂ ಒಪ್ಪಿಕೋ ಪ್ಲೀಸ್. ನನಗೆ ಯಾವ ಬಯಕೆಯೂ ಇಲ್ಲ. ಈಗ ಹೇಗಿದ್ದೇನೆ ಹಾಗೆ ಇರಲು ಬಿಡಿ ಎಂದು ಹೇಳಿ ಬೆಡ್ ಮೇಲೆ ಬಂದು ಮಲಗಿಬಿಟ್ಟಳು. ಅವಳದ್ದು ಮಾತೆಂದರೆ ಮಾತು, ಹೆಚ್ಚಿನ ಮಾತಿಗೆ ಅವಕಾಶವೇ ಇಲ್ಲ. ಆದ್ದರಿಂದ ಅವನು ಬಂದ ಕಾರ್ಯಕ್ಕೆ ಸುಂಕವಿಲ್ಲ ಎಂಬಂತೆ ಹೊರನಡೆದ. ಮುಖದಲ್ಲಿ ಬೇಸರವಿದೆ, ಪಶ್ಚಾತ್ತಾಪವೂ ಇದೆ. ತಾಯಿಗೆ ಫೋನ್ ಮಾಡಿ ಅವರನ್ನು ಇಲ್ಲಿಗೆ ಬರಲು ತಿಳಿಸಿದನು. ಮಾರನೇ ದಿನ ಕೆಲಸ ಮುಗಿಸಿ ಕುಳಿತ ಹೆಂಡತಿಯ ಕಾಲು ಗಮನಿಸಿದ. ಸ್ವಲ್ಪ ದಪ್ಪವಾಗಿತ್ತು. ಡಾಕ್ಟರ್ ಆಗಾಗ ಕಾಲು ಊದುವುದು ಸಾಮಾನ್ಯ ಎಂದು ಹೇಳಿದ್ದು ನೆನಪಾಯಿತು.
ತಾನೇ ಅವಳ ಬಳಿ ಹೋಗಿ ಕುಳಿತ. ಅವನ ತೊಡೆ ಮೇಲೆ ಅವಳ ಪಾದ ಇಟ್ಟು ಹಿತವಾಗಿ ಮಸಾಜ್ ಮಾಡಿದನು. ಅವಳಿಗೂ ಕಸಿವಿಸಿ ಬೇಡವೆಂದರೂ ಅವನು ಬಿಡುತ್ತಿಲ್ಲ. ಅವಳು ಎಷ್ಟೇ ಬೈಯುತ್ತಿದ್ದರೂ ತನ್ನ ಕೆಲಸ ಮಾಡಿಯೇ ಮಾಡುತ್ತೇನೆ ಎಂಬ ಛಲ. ಆಕಾಶ್ ತಂದೆ ತಾಯಿ ಬೆಂಗಳೂರಿನತ್ತ ಬಂದರು. ಸೊಸೆಯನ್ನು ನೋಡಿ ಸಂತೋಷಪಟ್ಟರು. 5 ತಿಂಗಳಿದ್ದಾಗ ಒಮ್ಮೆ ಬಂದು ಹೋಗಿದ್ದರು. ಮೊದಲಿನ ಹಾಗೆ ಚುಟುಕಾಗಿ ಇಲ್ಲ, ಮಾತನಾಡುವುದೂ ಇಲ್ಲ, ಮಾತನಾಡದೆಯೂ ಇರುವುದಿಲ್ಲ. ಸೊಸೆಯಲ್ಲಿ ಆದ ಬದಲಾವಣೆಗೆ ಕಾರಣ ಏನೆಂಬುದು ತಿಳಿದಿಲ್ಲ. ಆದರೆ ಅದಕ್ಕೆ ಕಾರಣ ತಮ್ಮ ಮಗನ ಎಂಬುದು ತಿಳಿದಿತ್ತು. ವಿಷಯ ಸ್ವಲ್ಪ ಏನೇ ಇರಲಿ, ಗಂಡ ಹೆಂಡತಿಯೇ ಸರಿಪಡಿಸಿಕೊಳ್ಳಲಿ ಎಂದು ಸುಮ್ಮನಾಗಿದ್ದರು ಲಕ್ಷ್ಮಿಯವರು. ಬಸುರಿಗೆ ಇಷ್ಟವಾಗುವಂತಹ ಒಂದಿಷ್ಟು ಅಡುಗೆಗಳನ್ನು ಮಾಡಿದರು. ತಾವು ತಂದ ಸೀರೆಯನ್ನು ಉಟ್ಟುಕೊಂಡು ಬರಲು ಹೇಳಿದರು. ಅವಳಿಗೆ ಅದ್ಯಾವ ಆಸೆಯೂ ಇಲ್ಲ. ಆದರೂ ಕೊಟ್ಟ ಸೀರೆಯನ್ನು ನಿರಾಕರಿಸಲಾಗಲಿಲ್ಲ. ಮದುವೆಯಾದ ಹೊಸತರಲ್ಲಿ ಲಕ್ಷ್ಮಿಯವರಲ್ಲಿ ತಾಯಿಯ ಮಮತೆಯನ್ನು ಕಂಡವಳು ಹೇಗೆ ತಾನೇ ನಿರಾಕರಿಸಿ ಅವರ ಮನಸ್ಸಿಗೆ ನೋವು ಕೊಡುತ್ತಾಳೆ. ಸೀರೆ ಉಟ್ಟು ಅದಕ್ಕೊಪ್ಪುವ ಬಳೆ ಹಾಕಿ, ಕೂದಲಿಗೆ ಜಡೆ ಹಾಕಿ, ಯಾವುದೇ ಬಣ್ಣ ಹಚ್ಚಿಕೊಳ್ಳದೆ ಬಂದಳು. ಆಕಾಶನ ಕಣ್ಣಿಗೆ ಸಾರಿಕಾ ಮೊದಲಿಂದಲೂ ಅಪ್ಸರೆಯೇ. ಈಗ ಕೊಂಚ ದಪ್ಪಗಾಗಿ ಇನ್ನೂ ಸುಂದರವಾಗಿ ಕಾಣುತ್ತಿದ್ದಾಳೆ. ಹಸಿರು ಬಣ್ಣದ ಸೀರೆಯಲ್ಲಿ ಸರಳ ಸುಂದರತೆಯಾಗಿ ಹೊರ ಬಂದಾಗ ಹಾಗೆ ಅವಳನ್ನು ಬಾಚಿ ತಬ್ಬಬೇಕು ಎನಿಸಿತು. ಆದರೆ ಅದು ಸಾಧ್ಯವಿಲ್ಲ. ತಾನು ಪ್ರೀತಿಯಿಂದ ತಂದ ಚಿನ್ನದ ಹಾರವನ್ನು ತಾಯಿಯ ಕೈಯಿಂದ ಅವಳಿಗೆ ಕೊಡಿಸಿದ. ತಾನು ಕೊಟ್ಟರೆ ಸ್ವೀಕರಿಸಲಾರಳು. ಲಕ್ಷ್ಮಿಯವರು ತಾನೊಬ್ಬರೇ ಶಾಸ್ತ್ರ ಮಾಡಿ ಊಟ ಬಡಿಸಿದರು. ಊಟ ಮುಗಿದ ನಂತರ ಸಾರಿಕಾ ತನ್ನ ರೂಮಿನ ಬಾಲ್ಕನಿಯಲ್ಲಿ ಕುಳಿತಳು. ಅತ್ತೆ ಅವಳ ನರಸಿಯೇ ಬಂದರು. ಪಕ್ಕದಲ್ಲಿ ಕುಳಿತ ಅತ್ತೆಗೆ ಚಿಕ್ಕದಾಗಿ ಒಂದು ನಗು ಸೂಚಿಸಿದಳು. ಸಾರಿಕಾ, ನಿನಗೆ ಈಗಾಗಲೇ 9ನೇ ತಿಂಗಳು. ನನಗೆ ಅನಿಸಿದಾಗ ಸಾಮಾನ್ಯವಾಗಿ ಗರ್ಭಿಣಿಯರು ಏನು ತಿನ್ನಲು ಇಚ್ಛಿಸುತ್ತಾರೋ ಅದನ್ನೇ ಮಾಡಿದೆ ಇವತ್ತು. ಆದರೆ ನಿನಗೆ ಬೇರೆ ಯಾವುದಾದರೂ ಬಯಕೆ ಇದೆಯಾ? ಸಾಮಾನ್ಯವಾಗಿ ಚೊಚ್ಚಲ ಹೆರಿಗೆಯನ್ನು ತಾಯಿ ಮನೆಯವರು ಇದ್ದು ನೋಡಿಕೊಳ್ಳುತ್ತಾರೆ. ಆದ್ದರಿಂದ ನಾನು ನಿನ್ನ ತಾಯಿಯ ಮನೆಗೆ ಫೋನ್ ಮಾಡಿದ್ದೆ. ನಿಮ್ಮ ಅಮ್ಮನ ಅಣ್ಣನ ಮಗನ ಮದುವೆಯಲ್ಲಿ ಬ್ಯುಸಿ ಇದ್ದೀವಿ ಎಂದರು. ಏನೇ ಇದ್ದರೂ ಮಗಳ ಚೊಚ್ಚಲ ಹೆರಿಗೆ ಬಾರದೆ ಮದುವೆಯ ಕಾರಣ ಕೊಟ್ಟಿದ್ದು ನನಗೆ ಸರಿ ಕಾಣಲಿಲ್ಲ. ಹಾಗಾಗಿ ನಮ್ಮ ಕಡೆಯಿಂದ ಶಾಸ್ತ್ರ ಮಾಡಲು ಬಂದೆ. ಯಾರು ಇಲ್ಲದಿದ್ದರೆ ಏನಾಯಿತು ಮಗಳೇ, ನಿನ್ನ ಬಾಣಂತನ ನಾನೇ ಮಾಡುತ್ತೇನೆ, ಬೇಸರ ಪಟ್ಟುಕೊಳ್ಳಬೇಡ ಎಂದು ತಲೆ ಸವರಿದರು. ಸಾರಿಕಾಗೆ ಗಂಟಲುಬ್ಬಿ ಬಂದಿತ್ತು. ಬರುತ್ತಿದ್ದ ಕಣ್ಣೀರನ್ನು ತಡೆಯಲು ಆಗಲಿಲ್ಲ. ಲಕ್ಷ್ಮಿ ಅವರಿಗೆ ಸೊಸೆ ಅಳುವುದು ನೋಡಲು ಸಹಿಸಲಾಗಲಿಲ್ಲ. ಹೌದು, ಹೆಣ್ಣಿಗೆ ತಾಯಿ ಮನೆಯ ದೂರವಾದಾಗ ಅದು ಚೊಚ್ಚಲ ಹೆರಿಗೆಯ ಸಮಯದಲ್ಲಿ ಆಗುವ ಸಂಕಟ ಹೇಳತೀರದು. ಮಗಳೇ, ನಿನಗೊಂದು ವಿಷಯ ಕೇಳುತ್ತೇನೆ, ಬೇಸರ ಪಟ್ಟುಕೊಳ್ಳಬೇಡ. ನಿನಗೆ ಹೇಳಬೇಕು ಅನಿಸಿದರೆ ಮಾತ್ರ ಹೇಳು. ಮದುವೆಯಾಗಿ ಬಂದಾಗ ನಾನು ಗಮನಿಸಿದ್ದೇನೆ, ನಿನ್ನ ತಾಯಿ ಮನೆಯವರು ನಿನ್ನನ್ನು ಅಷ್ಟಾಗಿ ಹಚ್ಚಿಕೊಳ್ಳುವುದಿಲ್ಲ. ಯಾಕೆ? ಏನಾದರೂ ಸಮಸ್ಯೆ ಇದೆಯಾ? ಕೇಳಿದರು ಲಕ್ಷ್ಮಿ. ಸಾರಿಕಾಗೆ ಅಳು ಇನ್ನಷ್ಟು ಹೆಚ್ಚಾಯಿತು. ನೆನಪುಗಳೆಲ್ಲ ಮತ್ತೆ ಮರುಕಳಿಸಿದವು.
ನಿನ್ನಲ್ಲೇ ನೋವುಗಳನ್ನು ಇಟ್ಟುಕೊಂಡು ಎಷ್ಟು ದಿನ ಅಂತ ಹೀಗೆ ಕೊರಗುತ್ತೀಯ? ಹೇಳಿಕೊ ಮಗು, ನಿನ್ನ ಮನಸ್ಸಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಅದೆಂಥದ್ದೇ ವಿಷಯ ಇರಲಿ, ನಾನು ನಿನ್ನೊಂದಿಗೆ ಇರುತ್ತೇನೆ. ತಪ್ಪು ನಿನ್ನಿಂದಲೇ ಆಗಿದ್ದರೂ ಸರಿ, ನಾನು ನಿನ್ನ ಕೈ ಬಿಡುವುದಿಲ್ಲ ಎಂದು ಅವಳ ಕೈಯನ್ನು ತನ್ನೆರಡು ಹಸ್ತದಲ್ಲಿ ಇಟ್ಟು ಧೈರ್ಯ ತುಂಬಿದರು. ಅತ್ತೆಗೆ ಸೊಸೆಯ ರೂಪದ ಮಗಳು ಅವಳು. ಅವಳ ಮನಸ್ಸಿನಲ್ಲಿ ಅಡಗಿರುವ ವೇದನೆಯನ್ನು ನಿವಾರಿಸುವ ಪ್ರಯತ್ನ ಅವರದ್ದು. ಸಾರಿಕಾ ಅತ್ತೆಯ ಮಡಿಲಲ್ಲಿ ತಲೆ ಇಟ್ಟು ಕೆಲವು ವರ್ಷಗಳಿಂದ ತನ್ನಲ್ಲೇ ಇದ್ದ ನೋವನ್ನು ನೆನೆದು ಬಿಕ್ಕಿ ಬಿಕ್ಕಿ ಅತ್ತಳು. ಸಾರಿಕಾ ತನ್ನ ನೋವನ್ನು ಹೇಳಿಕೊಳ್ಳುತ್ತಾಳ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.